ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ S A T S SAT solution YouTube Kannada channel. ಆತ್ಮೀಯ ಮುಖ್ಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು S A T S Karnataka ತಂತ್ರಾಂಶದಲ್ಲಿ ಪಾರ್ಟ್ ಬಿ ಗ್ರೇಡನ್ನು ಯಾವ ರೀತಿ ಎಂಟ್ರಿ ಮಾಡಬೇಕು, ಆ ಗ್ರೇಡನ್ನು ಎಂಟ್ರಿ ಮಾಡುವ ಮೊದಲು ಯಾವೆಲ್ಲ ವಿಷಯಗಳನ್ನು ತಿಳ್ಕೋಬೇಕು ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಶುರು ಮಾಡುವ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಎಸ್ ಎ ಟಿ ಎಸ್ಗೆ ಸಂಬಂಧಪಟ್ಟ ಹೊಸ ಹೊಸ ಅಪ್ಡೇಟ್ಸ್ಗೆ ನಮ್ಮ ಸ್ಯಾಟ್ ಸೊಲ್ಯೂಷನ್ ಯೂಟ್ಯೂಬ್ ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟ್ಸ್ಗಳನ್ನು ಪಡಿತಾ ಇರಿ. ಸೊ ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಸೊ ನೋಡಿ, ಮೊದಲನೇದಾಗಿ ನಾವು ಮೊದಲನೇದಾಗಿ ನಮ್ಮ ಎಸ್ ಎ ಟಿ ಎಸ್ಗೆ ಲಾಗಿನ್ ಆಗಬೇಕು. ಲಾಗಿನ್ ಆದ ನಂತರ ಇಲ್ಲಿ ಒಂದು ಆಪ್ಷನ್ ಕಾಣ್ತಾ ಇದೆ ಮೆನು ಬಾರಲ್ಲಿ ಎಸ್ ಎ ಟು ರಿಸಲ್ಟ್ ಅಂತ. ಆ ಎಸ್ ಎ ಟು ರಿಸಲ್ಟ್ ಮೇಲೆ ಕ್ಲಿಕ್ ಮಾಡಿ. ಆ ಎಸ್ ಎ ಟು ರಿಸಲ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಇಷ್ಟು ನಾಲ್ಕು ಆಪ್ಷನ್ಸ್ ಬರುತ್ತೆ. ಸೊ ಅದರಲ್ಲಿ ಮೂರನೇ ಆಪ್ಷನ್ ಇದೆ ನೋಡಿ, enter or update part B co scholastic result ಅಂತ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ನೆಕ್ಸ್ಟ್ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ ನೋಡ್ಬೋದು, part B co scholastic result entry ಅಂತ. ಸೊ ಇಲ್ಲಿರ್ತಕ್ಕಂಥ ಮಾಹಿತಿಯಲ್ಲಿ ನಾವೇನೆಲ್ಲ ಬದಲಾವಣೆ ಮಾಡ್ಬೋದು ಅಂದರೆ ನೋಡು, ಇಲ್ಲಿ ಅಕಾಡೆಮಿಕ್ ಇಯರ್ ಇದೆ two thousand twenty one twenty two ಇದೆ. ಸೊ ಅಕಾಡೆಮಿಕ್ ಇಯರನ್ನು ಚೇಂಜ್ ಮಾಡ್ಕೊಳ್ಳಿ ಟ್ವೆಂಟಿ ಟು ಟ್ವೆಂಟಿ ತ್ರೀಗೆ. ಇಲ್ಲಿ ಸ್ಟ್ಯಾಂಡರ್ಡ್ ಇದೆ, ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್ ಕ್ಲಾಸ್ ವೈಸು ನಾವು ಎಂಟ್ರಿ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಇಲ್ಲಿ ಸೆಮಿಸ್ಟರ್ ನೋಡಿ ಎಸ್ ಎ ಟು ಆಟೋಮೆಟಿಕ್ಕಾಗಿ ಬಂದಿದೆ. ಇಲ್ಲಿ ಕೆಳಗೆ ಎರಡು ನೋಟ್ ಇದೆ ರೆಡ್ ಇಂಕಲ್ಲಿ. ಸೊ ಇವನ್ನ ನೀವು ಓದ್ಕೋಬೇಕು, ನಾನು ಹೇಳ್ತೀನಿ ಅವುಗಳ ಅರ್ಥ ಏನು ಅಂತ. ಮೊದಲೇ ನೋಟ್ ಇದೆ, S A one part will be auto generated from what is written in S A two part B, so kindly fill S A two part B only. ಅಂದರೆ ನಾವು ಪ್ರೋಗ್ರೆಸ್ ಕಾರ್ಡನ್ನು ಜನ್ರೇಟ್ ಮಾಡೋ ಸಂದರ್ಭದಲ್ಲಿ ನೋಡ್ಬೋದು ಎಸ್ ಎ ಒನ್ಗೂ ಗ್ರೇಡ್ ಬಂದಿರುತ್ತೆ, ಎಸ್ ಎ ಟೂಗೂ ಪಾರ್ಟ್ ಬಿ ಗ್ರೇಡ್ ಬಂದಿರುತ್ತೆ. ನಾವು S A two S A ಒನ್ನಿಗೆ ತುಂಬಿರಲ್ಲ. ಮತ್ತು ಹೆಂಗೆ ಬಂದಿರುತ್ತೆ ಎಸ್ ಎ ಒನ್ಗಂದರೆ ನಾವು ಎಸ್ ಎ ಟೂಗೆ ಮಾತ್ರ ತುಂಬಬೇಕು ಗ್ರೇಡು. ಸೊ ಎಸ್ ಎ ಟೂಗೆ ಏನು ಪಾರ್ಟ್ ಬಿ ಗ್ರೇಡ್ ತುಂಬಿರ್ತೀವಲ್ಲ ಅದೇ ಗ್ರೇಡು ಎಸ್ ಎ ಒನ್ಗೂ ಕೂಡ ಆಟೋ ಜನ್ರೇಟ್ ಆಗುತ್ತೆ. ಇದು ಮೊದಲೇ ನೋಟು. ನೆಕ್ಸ್ಟ್ ಎರಡನೇ ನೋಟ್ ಏನಿದೆ, at the time of the report card generation if S A two part B is not filled then it will be consider as a C grade. ಅಂದರೆ ಈಗ ನಾನು ನಿಮಗೆ ಸರ್ಚ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ನಾವು ಗ್ರೇಡನ್ನು ತುಂಬೇ ಇಲ್ಲ, ಆಲ್ರೆಡಿ ಆಟೋಮೆಟಿಕ್ಕಾಗಿ ಸಿ ಗ್ರೇಡ್ ತೊಗೊಂಡಿದೆ ಎಲ್ಲದು. ನೀವೇನಾದರೂ ಅಪ್ಡೇಟ್ ಮಾಡಲಿಲ್ಲ ಅಂದರೆ ಇದು ನೆಕ್ಸ್ಟ್ ನೀವು ಪ್ರೋಗ್ರೆಸ್ ಕಾರ್ಡ್ ಜನ್ರೇಟ್ ಮಾಡೋ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಸಿ ಗ್ರೇಡ್ ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ ಅಲ್ಲಿ. ಸೊ ಹಾಗಾಗಿ ನಾವು ಖಂಡಿತ ಪ್ರತಿಯೊಬ್ಬರು ಕೂಡ ನಾವು ಎಲ್ಲ ತರಗತಿಯ ಒಂದು ಪಾರ್ಟ್ ಬಿಯನ್ನು ಎಂಟ್ರಿ ಮಾಡಲೇಬೇಕು, ಅದನ್ನ ಅಪ್ಡೇಟ್ ಮಾಡಬೇಕು. ಈ ಸಿ ಗ್ರೇಡ್ ಇರೋದನ್ನ ಎ ಅಥವಾ ಬಿಗೆ ಮಾಡಬೇಕಾಗುತ್ತೆ, ಅಥವಾ ಮಗು ಮಗುವಿಗೆ ತಕ್ಕಂತೆ ನಾವು ಗ್ರೇಡನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ. ಸೊ ಈಗ ಇದು ಆಟೋಮೆಟಿಕ್ಕಾಗಿ ಸಿ ಗ್ರೇಡ್ ಇದೆ.
ನಾವೇನಾದರೂ Part B entry ಮಾಡಿಲ್ಲ ಅಂದರೆ ಪ್ರೋಗ್ರೆಸ್ ಕಾರ್ಡಲ್ಲಿ ಎಲ್ಲ ಮಕ್ಕಳಿಗೂ ಸಿ ಗ್ರೇಡೇ ಬಂದುಬಿಡುತ್ತೆ. ಸೊ ಹಾಗಾಗಿ ಪಾರ್ಟ್ ಬಿನ ಎಂಟ್ರಿ ಮಾಡಬೇಕು. ಸೊ ಈಗ ನೀವು ಈ ರೀತಿ ಈಗ ಒಂದೊಂದೇ ತರಗತಿಯ ಒಂದು ಈ ರೀತಿ ಓಪನ್ ಆಗುತ್ತಲ್ವ, ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವೇನು ಮಾಡ್ತಾ ಹೋಗಿ ಗ್ರೇಡನ್ನು ಎಂಟ್ರಿ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಗ್ರೇಡನ್ನು ಎಂಟ್ರಿ ಮಾಡಿಬಿಟ್ಟು ಇಲ್ಲಿ ಸಬ್ಮಿಟ್ ಅಂತ ಇದೆ, ಆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೋಡು, ಪಾರ್ಟ್ ಬಿಲಿ ಇಷ್ಟು ಅಂಶಗಳು ಬರ್ತವೆ: emotional skills, organisation skill, scientific skill, fine art, creativity, temperament, values ಅಂತ. ಇದು ಒನ್ ಟು ಫಿಫ್ತಿಗೆ ಸಂಬಂಧಪಟ್ಟ ಗ್ರೇಡ್ಗಳಿವು. ಸೊ ಈಗ ನಾನು ಎಂಟ್ರಿ ಮಾಡಿದ್ದೇನೆ. ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಅದು you do want to submit ಅಂತ ಕೇಳುತ್ತೆ, ಓಕೆ ಕೊಡಿ. ಸೊ ಓಕೆ ಕೊಟ್ಟ ಮೇಲೆ ರಿಸಲ್ಟ್ ಡಾಟಾ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬಂತು. ಸೊ ಈಗ ಎಂಟ್ರಿ ಆಗಿದೆಯೇ ಅಥವಾ ಇಲ್ಲ ಅಂತ ಯಾವ ರೀತಿ ಚೆಕ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೇನೆ. ಅಗೇನ್ ಅದೇ ತರಗತಿಯನ್ನು ಎಂಟ್ರಿ ಮಾಡ್ಕೊಳ್ಳಿ, ಅಕಾಡೆಮಿಕ್ ಇಯರ್ ಚೇಂಜ್ ಮಾಡ್ಕೊಳ್ಳಿ, ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾಗ ನೋಡ್ಬೋದು ಪಾರ್ಟ್ ಬಿ ಇತ್ತು. ಈಗ ನಾನೇನು ಅಪ್ಡೇಟ್ ಮಾಡಿದೆ ಪಾರ್ಟ್ ಎ, ಗ್ರೇಡ್ ಎ, ಎಲ್ಲ ಮಕ್ಕಳಿಗೂ ಗ್ರೇಡ್ ಎ ಬಂದಿದೆ. ಸೊ ಹೀಗೆ ನೆಕ್ಸ್ಟ್ ನೀವೇನು ಮಾಡಿ, ಇಲ್ಲಿ ತರಗತಿಯನ್ನು ಚೇಂಜ್ ಮಾಡ್ಕೊಳ್ಳಿ, ಅಕಾಡೆಮಿಕ್ ಇಯರನ್ನು ಚೇಂಜ್ ಮಾಡ್ಕೊಳ್ಳಿ, ಸರ್ಚ್ ಕೊಡಿ. ಸರ್ಚ್ ಕೊಟ್ಬಿಟ್ಟು ಅಲ್ಲಿರ್ತಕ್ಕಂಥ ಗ್ರೇಡನ್ನು ತುಂಬಿ. ಹೀಗೆ ಎಲ್ಲ ತರಗತಿಯ ಗ್ರೇಡನ್ನು ತುಂಬ ಪಾರ್ಟ್ ಬಿಯನ್ನು ನೀವು ತುಂಬಿದರೆ ನೆಕ್ಸ್ಟ್ ನೀವು ರಿಸಲ್ಟ್ ಎಂಟ್ರಿ ಆದಮೇಲೆ ಪ್ರೋಗ್ರೆಸ್ ಕಾರ್ಡ್ ಜನ್ರೇಟ್ ಮಾಡೋ ಸಂದರ್ಭದಲ್ಲಿ ನೀವು ಪಾರ್ಟ್ ಬಿ ಏನು ಗ್ರೇಡ್ ತುಂಬಿರ್ತೀರೋ ಅದೇ ಗ್ರೇಡಲ್ಲಿ ಜನ್ರೇಟ್ ಆಗುತ್ತೆ. ಇಲ್ಲಾಂದರೆ ಆಟೋಮೆಟಿಕ್ಕಾಗಿ ಅದು ಸಿ ಗ್ರೇಡ್ ತಗೊಳುತ್ತೆ. ನಾವು ಪಾರ್ಟ್ ಬಿ ಗ್ರೇಡನ್ನು ಎಂಟ್ರಿ ಮಾಡಿರ್ತಕ್ಕಂಥ ಮಾಹಿತಿಯನ್ನು ಇನ್ನೂ ಒಂದು ರೀತಿ ನಾವು ಚೆಕ್ ಮಾಡ್ಕೋಬೋದು ರಿಪೋರ್ಟಲ್ಲಿ. ಯಾವ ರೀತಿ ಅಂತ ನಾನು ನಿಮಗೆ ನಿಮಗೆ ತೋರಿಸ್ತೀನಿ ನೋಡಿರಿ. ಇಲ್ಲಿ ಎಸ್ ಎ ಟು ರಿಸಲ್ಟ್ ಅಂತ ಇದೆಯಲ್ಲ, ಅಲ್ಲಿಗೆ ಬನ್ನಿ ಅಗೇನ್. ನೆಕ್ಸ್ಟ್ ಇಲ್ಲಿ ನೋಡ್ಬೋದು part B result entry report ಅಂತ ಕೊನೆಯ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನೋಡ್ಬೋದು academic year two thousand twenty two twenty three ಆಟೋಮೆಟಿಕ್ಕಾಗಿ ಬಂದಿದೆ. ಇಲ್ಲಿ ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾಗ ನೀವು ಎಷ್ಟು ಮಕ್ಳಿಗೆ ತುಂಬಿರ್ತೀರಿ ಇಲ್ಲಿ ನೋಡ್ಬೋದು. ಟೋಟಲ್ ಸ್ಟೂಡೆಂಟ್ ನಿಮ್ಮ ಶಾಲೆಯಲ್ಲಿ ಎಷ್ಟಿದ್ದಾರೆ ಆ ಅದು ತೋರಿಸುತ್ತೆ. ಇಲ್ಲಿ ಸ್ಕೂಲ್ ನೇಮ್ ತೋರಿಸುತ್ತೆ. ಇಲ್ಲಿ ರಿಸಲ್ಟ್ ಎಂಟರ್ಡ್ ಸ್ಟೂಡೆಂಟ್ ಎಷ್ಟು ಮಕ್ಕಳಿಗೆ ಪಾರ್ಟ್ ಬಿಯನ್ನು ಎಂಟ್ರಿ ಮಾಡಿದ್ರಿ ಅಂತ ತೋರಿಸುತ್ತೆ. ನೋಡಿ, ನಾನು ಈಗ ಒಂದನೇ ಕ್ಲಾಸಿಗೆ ಮಾತ್ರ ಎಂಟ್ರಿ ಮಾಡಿದ ನಾಲ್ಕು ಮಕ್ಕಳಿಗೆ. ಸೊ ಹಾಗಾಗಿ ನಾಲ್ಕು ಮಕ್ಕಳಲ್ಲಿ ಹೆಸರು ಮಾತ್ರ ತೋರಿಸ್ತಾ ಇದೆ. ಸೊ ನೀವು ಈ ರೀತಿ ಕೂಡ ಚೆಕ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಆ ಸ್ಕೂಲ್ ಬ್ಲೂ ಕಲರ್ ಮೇಲೆ ಕ್ಲಿಕ್ ಮಾಡಿದರೆ ಯಾವೆಲ್ಲ ಮಕ್ಕಳಿಗೆ ನೀವು ರಿಸಲ್ಟ್ ಎಂಟ್ರಿ ಮಾಡಿದಂತ ಇಲ್ಲಿ ತೋರಿಸುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಕೆಲವು ಎನ್ ಎ ಅಂತ ಬಂದಿದೆ. ಅಂದರೆ ಎನ್ ಎ ಅಂದರೆ ಈ ಎನ್ ಎ ಅಂತ ಬಂದಿದವಲ್ಲ ಅವು ಈ ತರಗತಿಗೆ ಅನ್ವಯ ಆಗೋದಿಲ್ಲ ಅಂತ, not applicable ಅಂತ ಅರ್ಥ. ಸೊ ಈ ರೀತಿ ನೀವೇನು ಮಾಡ್ಬೋದು, ಪಾರ್ಟ್ ಬಿ ಯಾವ ರೀತಿ ಎಂಟ್ರಿ ಮಾಡಬೇಕು, ಎಂಟ್ರಿ ಮಾಡಿರ್ತಕ್ಕಂಥ ಮಾಹಿತಿನ ಯಾವ ರೀತಿ ಚೆಕ್ ಮಾಡ್ಕೋಬೋದು ಅಂತ ನಾನು ನಿಮಗೆ ತೋರಿಸಿದ್ದೇನೆ. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅನ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹಾಗೂ ಇದೇ ರೀತಿಯ S A T S ಅಪ್ಡೇಟ್ಸ್ಗೆ ನಮ್ಮ SATS solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ thanks for watching. ಧನ್ಯವಾದಗಳು.